ಇಂದು ಸಕ್ಕರೆ ನಾಡಿನಲ್ಲಿ ಹಿಂದೂ ಸಂಘಟನೆಗಳಿಂದ ಶೋಭಾಯಾತ್ರೆ ಹಿನ್ನೆಲೆಯಲ್ಲಿ ಫ್ಲೆಕ್ಸ್ನಿಂದ ಕೇಸರಿಮಯವಾದ ನಗರದ ಮುಖ್ಯ ರಸ್ತೆಗಳು. ಶ್ರೀ ರಾಮಾಂಜನೇಯ ಮಹೋತ್ಸವ ಸಮಿತಿಯಿಂದ ಆಯೋಜಿಸಿರುವ ಶೋಭಾಯಾತ್ರೆ ಕಾಳಿಕಾಂಬ ದೇಗುಲದಿಂದ ಡಿಜೆ ಸದ್ದಿನೊಂದಿಗೆ ಸಾವಿರಾರು ಕಾರ್ಯಕರ್ತರೊಂದಿಗೆ ಸಾಗಲಿರುವ ಶೋಭಾಯಾತ್ರೆ ಕೆಂಗೇರಿಯ ವಿಶ್ವ ಒಕ್ಕಲಿಗ ಮಠದ ಶ್ರೀ ನಿಶ್ಚಲಾನಂದ ಸ್ವಾಮೀಜಿ ಸಾನ್ನಿಧ್ಯ, ನಂತರ ಕಾಳಿಕಾಂಬ ದೇಗುಲದಿಂದ MANDYA ವಿವಿ ಆವರಣದವರೆಗೆ ನಡೆಯಲಿದೆ. ಶೋಭಾಯಾತ್ರೆ ಬಳಿಕ ವಿವಿ ಆವರಣದ ಮೈದಾನದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ವಾಗ್ಮಿ ಸೂಲಿಬೆಲೆ ಚಕ್ರವರ್ತಿಯಿಂದ ದಿಕ್ಸೂಚಿ ಭಾಷಣ ನಡೆಯಲಿದೆ. ಶೋಭಾಯಾತ್ರೆಯಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರೋ ದೌರ್ಜನ್ಯದ ಬಗ್ಗೆ ಹೈಲೈಟ್ ಮಾಡಲಾಗಿದೆ. ಇಂದಿನ ಶೋಭಾಯಾತ್ರೆಯಲ್ಲಿ ವಿಎಚ್ಪಿ, ಬಜರಂಗಿದಳ ಸೇರಿ ಹಲವು ಹಿಂದೂ ಸಂಘಟನೆಗಳು ಭಾಗಿಯಾಗಲಿವೆ.